ಬಹುಶಃ ರವಿಕುಮಾರ್ ಅವರು ಮಾತನಾಡ್ತಾ ಅವ್ರ ಆಯುಸ್ ಹೆಚ್ಚಾದಷ್ಟು ಸರ್ಕಾರಕ್ಕೆ ಆದಾಯ ಹೆಚ್ಚಾಗುತ್ತೆ ಅನ್ನೋವಂಥದ್ದು ವ್ಯಂಗ್ಯವಾಗಿ ಹೇಳಿರುವಂಥದ್ದು. ಅದು ಅದರ ರಿಯಲ್ ಸೆನ್ಸಲ್ಲಿ ಅರ್ಥ ಮಾಡ್ಕೋಬಾರ್ದು ಅಂತೇಳಿ ನಾನು ಒಂದ್ಸರಿ ಮತ್ತೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಅಬಕಾರಿ ಸಚಿವರು ಇದ್ದರು, ಅವರು ಮತ್ತು ನಮ್ಮ ಮೆಡಿಕಲ್ ಎಜುಕೇಷನ್ ಮಂತ್ರಿಗಳು ಇದ್ದಿದ್ದಾಗ ಈ ವಿಷಯಗಳು ಹೊರಗಡೆ ತಂದರೆ ಇದು ಭಾಳ ದೊಡ್ಡ ಒಂದು ಸಾಮಾಜಿಕ ಪಿಡುಗು ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ನಮಗೆ ಕೆಲವು ಸ್ಟ್ಯಾಟಿಸ್ಟಿಕ್ಸ್ ಏನು ರಾಜ್ಯದಲ್ಲಿ ಸಿಗ್ತಾ ಇದೆ ಅದರಿಂದ ಗೊತ್ತಾಗ್ತದೆ. ಮಾನ್ಯ ಸಭಾಪತಿಗಳೇ, ಜನಸಂಖ್ಯೆ ಲೆಕ್ಕದಲ್ಲಿ ಕರ್ನಾಟಕ ರಾಜ್ಯ 9ನೇ ಸ್ಥಾನದಲ್ಲಿದೆ ಮಾನ್ಯ ಸಭಾಪತಿಗಳೇ, ಇಡೀ ದೇಶದಲ್ಲಿ. ಆದರೆ ಕುಡಿತದ ಲೆಕ್ಕದಲ್ಲಿ, ಅದು ಹಾರ್ಡ್ ಲಿಕ್ಕರ್ ಕುಡಿತದ ಲೆಕ್ಕದಲ್ಲಿ ಕರ್ನಾಟಕ ನಂಬರ್ 1 ಇದೆ ದೇಶದಲ್ಲಿ. 6.88 ಕೋಟಿ ಕೇಸು ಹಾರ್ಡ್ ಲಿಕ್ಕರ್ ಸೇಲ್ ಆಗುತ್ತೆ ನಮ್ಮ ರಾಜ್ಯದಲ್ಲಿ. ಅಂದರೆ ಸರ್ಕಾರ ಅದು ತನ್ನ ಆದಾಯ ಹೆಚ್ಚಳ ಮಾಡ್ಕೊಳೋದಕ್ಕೋ ಅಥವಾ ಜನರಿಗೆ ಮುಕ್ತವಾಗಿ ಎಲ್ಲ ಕಡೆ ಈ ಕುಡಿಯುವಂಥ ಏನು ಲಿಕ್ಕರ್ ಇದೆ ಅದು ಸಿಗಬೇಕು ಅನ್ನೋಂಥ ಕಾರಣಕ್ಕೆ ಪೂರೈಕೆ ಮಾಡ್ತಾ ಇದೆಯೋ ಅಥವಾ ತನ್ನ ಬಜೆಟಲ್ಲಿ ತಾನು ಘೋಷಣೆ ಮಾಡಿ, ಯಾಕಂದರೆ ಕಳೆದ ವರ್ಷ 38,000 ಕೋಟಿ ಎಕ್ಸೈಸಿಂದ ಇನ್ಕಮ್ ನಿರೀಕ್ಷೆ ಇತ್ತು ರಾಜ್ಯಕ್ಕೆ, ಸರ್ಕಾರಕ್ಕೆ, ಅದು 35,000 ಕೋಟಿ ಬಂತು. ಈ ಸರಿ ಸ್ವತಃ ಮುಖ್ಯಮಂತ್ರಿಗಳೇ ಮೊನ್ನೆ ಒಂದು ರಿವ್ಯೂ ಮೀಟಿಂಗ್ ಮಾಡಿದ್ದಾರೆ, 43,000 ಕೋಟಿ ಆಗಲೇಬೇಕು ಅನ್ನುವಂಥ ಒತ್ತಾಯನೂ ಕೂಡ ಮಾಡಿದ್ದಾರೆ. ಈಗ 26,000 ಕೋಟಿ ಇಲ್ಲಿವರೆಗೂ ಕಲೆಕ್ಷನ್ ಆಗಿದೆ. ಅಂದರೆ ಇದು ಏನು ತೋರಿಸುತ್ತೆ ಅಂತಂದರೆ, ಎಲ್ಲೋ ಒಂದು ಕಡೆ ಹಿಂದೆ ಸನ್ಮಾನ್ಯ ಬಂಗಾರಪ್ಪನವರ ಸಂದರ್ಭದಲ್ಲಿ ಅವಾಗ ಲೈಸೆನ್ಸ್ಗಳನ್ನು ಸೀಮಿತಗೊಳಿಸಬೇಕು, ಹೆಚ್ಚು ಲೈಸೆನ್ಸ್ಗಳನ್ನು ಕೊಡಬಾರ್ದು ಅನ್ನುವಂಥ ನಿರ್ಣಯಕ್ಕೆ ಹೈಕೋರ್ಟ್ ಸೂಚನೆ ಮೇರೆಗೆ ಸರ್ಕಾರ ಬಾರ್ ಲೈಸೆನ್ಸ್ಗಳನ್ನು ಕೊಡುವಂಥದಕ್ಕೆ ಕಡಿವಾಣ ಹಾಕಿತ್ತು. ತದನಂತರ ಅದು ಬೇರೆ ಬೇರೆ ವರ್ಷನ್ಗಳಲ್ಲಿ ಅದು CL7 ಆಯಿತು, CL9 ಆಯಿತು, CL2 ಆಯಿತು, CL4 ಆಯಿತು, ಈ ಥರ ಬೇರೆ ಬೇರೆ ಹೆಸರುಗಳಲ್ಲಿ ಲೈಸೆನ್ಸ್ಗಳನ್ನು ನಿರಂತರವಾಗಿ ಕೊಡ್ತಾ ಬರ್ತಾ ಇತ್ತು. ಆದರೆ ತಮಗೆ ಆಶ್ಚರ್ಯ ಆಗ್ಬೋದು ಮಾನ್ಯ ಸಭಾಪತಿಗಳೇ, ನಾನು ಎಕ್ಸೈಸ್ ರೂಲ್ಸ್ನ ನೋಡ್ತಾ ಇದ್ದೆ. ಎಕ್ಸೈಸ್ ರೂಲ್ಸಲ್ಲಿ ಏನು ಹೇಳುತ್ತೆ ಅಂತಂದರೆ, ಒಂದು ಬಾರನ್ನು ಓಪನ್ ಮಾಡಬೇಕು ಅಂತಂದರೆ 9 ಗಂಟೆ ಮಿನಿಮಮ್ ಆಗಿರಲೇಬೇಕು. ಬೆಳಗ್ಗೆ 9 ಗಂಟೆಗಿಂತ ಮುಂಚೆ ಯಾವ ಬಾರು ಓಪನ್ ಆಗಂಗಿಲ್ಲ.
ಆದ್ರೆ ಇವತ್ತು ಹಾಲಿನ ಅಂಗಡಿ ಓಪನ್ ಆಗಕ್ಕಿಂತ ಮುಂಚೆ ಬಾರ್ ಅಂಗಡಿ ಓಪನ್ ಆಗಿರುತ್ತೆ. ಬೆಳಗ್ಗೆ 5 ಗಂಟೆಯಿಂದನೇ ಜನ ಎದ್ದ ತಕ್ಷಣ ಹೋಗೋಂಥದ್ದು ಮೊದಲನೇದಾಗಿ ಎಲ್ಲಿ ಅಂತಂದ್ರೆ ಎಲ್ಲಿ ಎಣ್ಣೆ ಮಾರ್ತಾ ಇರ್ತಾರೆ ಅಲ್ಲಿ ಹೋಗ್ತಾರೆ. ಆದ್ರೆ ಇದು ಯಾರು ಮಾಡ್ತಾರೆ ಅಂತಂದ್ರೆ ಯಾರೋ ಶ್ರೀಮಂತರು, ಆರ್ಥಿಕವಾಗಿ ಬಹಳ ಚೆನ್ನಾಗಿದ್ದಾರೆ, ಅವ್ರಿಗೆ ಸಾಕಷ್ಟು ವ್ಯವಸ್ಥೆ ಇದೆ, ದಿವಸ ಸಾವಿರಾರು ರೂಪಾಯಿ ಆದಾಯ ಇದೆ ಅನ್ನೋಂಥವ್ರು ಮಾಡ್ತಾ ಇಲ್ಲ. ದಿವಸ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಿ ಅವತ್ತಿನ ದುಡಿಮೆಯನ್ನ ದುಡಿದು ಬರ್ತಾ ಇರೋಂಥವ್ರು ಇವತ್ತು ಮುಕ್ತವಾಗಿ ಸಿಗ್ತಾ ಇದೆ ಅನ್ನೋಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಹಳ್ಳಿಗಾಡುಗಳಲ್ಲಿ ಇವತ್ತು ನೀವು ಲೈಸೆನ್ಸಿನ ಸಂಖ್ಯೆಯನ್ನ ತೆಗೆದು ನೋಡಿದ್ರೆ 5,500 ಏನೋ ಲೈಸೆನ್ಸ್ ಇದೆ. ಆದ್ರೆ ಪ್ರತಿ ಗ್ರಾಮದಲ್ಲಿ ಒಂದಲ್ಲ ಎರಡು ಕಡೆ ಅದನ್ನ ಮಾರ್ತಾ ಇದ್ದಾರೆ. ಯಾಕೆ ಮಾರ್ತಾ ಇದ್ದಾರೆ ಅಂತಂದ್ರೆ ಇಂಡೈರೆಕ್ಟ್ ಆಗಿ ಸರ್ಕಾರದ ಕಡೆಯಿಂದನೇ ಇದು ಕುಮ್ಮಕ್ಕಿದೆ. ಯಾಕಂದ್ರೆ ಟಾರ್ಗೆಟ್ ಮೀಟ್ ಮಾಡ್ಬೇಕು ಅವನು. ಆ ಜಿಲ್ಲೆ ಜಿಲ್ಲಾ ಏನು ಎಕ್ಸೈಸ್ DC ಇರ್ತಾನೆ, ಆ ಜಿಲ್ಲೆ ಎಕ್ಸೈಸಿನ ಕೋಟ ಏನು ಅವನಿಗೆ ಕೊಟ್ಟಿರ್ತಾರೆ, ಅವನು ಅದನ್ನು ಸೇಲ್ ಮಾಡಲೇಬೇಕು. ಸೇಲ್ ಮಾಡಲಿಲ್ಲ ಅಂದ್ರೆ ರಿವ್ಯೂ ಮೀಟಿಂಗ್ ಅಲ್ಲಿ ಕಮಿಷನರ್ಗಳು ಅವನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ನಿನ್ನ ಜಿಲ್ಲೆಗೆ ಇಷ್ಟು ಕೇಸ್ ಸೇಲ್ ಆಗ್ಬೇಕಾಗಿತ್ತು, ಯಾಕೆ ಸೇಲ್ ಆಗಿಲ್ಲ ಅಂತ. ಅವಾಗ ಅವ್ರೇನ್ ಮಾಡ್ತಾರೆ, ಕಣ್ಣಿದ್ದು ಕುರುಡ್ರಾಗಿ ಬಾರು ಎಲ್ಲೋ ಒಂದ್ ಕಡೆ ಇರುತ್ತೆ, ಅದನ್ನ ಡೋರ್ ಡೆಲಿವರಿ ಹೆಂಗ್ ಹಾಲ್ ಮನೆಗೆ ತಂದು ಕೊಡ್ತಾರಲ್ಲ ಆ ತರ ಈಗ ಡೋರ್ ಡೆಲಿವರಿ ಸಿಸ್ಟಮ್ ಅನ್ನ ತಂದು ಬಿಟ್ಟಿದ್ದಾರೆ. ಇವನು ಪಾಪ, ಇವನು ಡೈಲಿ ಕುಡ್ಕ, ಇವನಿಗೆ ಇಷ್ಟು ಕುಡಿತಾನೆ, ಹಾ ಆಯ್ತು ತಲುಪ್ಸು ಅವನಿಗೆ, ಅವನ್ ಕೋಟ ಸೇಲ್ ಆಗ್ಬೇಕು. ಇದು ಇವತ್ತು ಪರಿಸ್ಥಿತಿ ಏನಾಗಿದೆ ಮಾನ್ಯ ಸಭಾಪತಿಗಳೇ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಆಲ್ಕೋಹಾಲ್ ಲಿವರ್ ಡಿಸೀಸ್ ಅಂತ ಏನ್ ಕರೀತಾರೆ, ALD ಅಂತ ಕರೀತಾರೆ, ಅದಕ್ಕೆ ಲಿವರ್ ಸಿರೋಸಿಸ್ ಅಂತ ಏನ್ ಕರೀತಾರೆ, ಇವತ್ತು ವ್ಯಾಪಕವಾಗಿ ಕಡಿಮೆ ವಯಸ್ಸಿನ, ವಿಶೇಷವಾಗಿ 30ರಿಂದ 40 ವರ್ಷ ಇರುವಂತ ಮಧ್ಯದಲ್ಲಿರುವಂಥ ಪುರುಷರಲ್ಲಿ ಇದು ವ್ಯಾಪಕವಾಗಿ ಕಾಣ್ತಾ ಇದೆ. ನಾನು ಜನಜಾಗೃತಿ ವೇದಿಕೆ ಅಂತೇಳಿ ಮಧ್ಯವರ್ಜನ ಶಿಬಿರಗಳು ನಡೆಸ್ತಾರೆ ಮಾನ್ಯ ಸಭಾಪತಿಗಳೇ, ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತಾರೆ. ನಾನು ಒಬ್ಬ ಅದನ್ನು ನಡೆಸೋವಂಥವ್ರಿಗೆ ಕೇಳಿದೆ, ಇದನ್ನ ನೀವು ಆಯ್ಕೆ ಮಾಡೋಂಥ ಮಾನದಂಡ ಹೇಗಿರುತ್ತೆ ಅಂತ. ಸರ್ ಏನ್ ಮಾಡೋದು, ಅವ್ರನ್ನವರೇ ಬಂದು ಇವನ್ ಭಾಳ ಕುಡಿತಾನೆ, ಇವನ್ನ ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸ್ಕೊಳ್ಳಿ ಅಂತ ಸೇರಿಸ್ತಾರೆ ಅಂತ. ಸಭಾಪತಿಗಳವ್ರು ಹೇಳಿದ ಸಂಖ್ಯೆ ಕೇಳಿ ಆಶ್ಚರ್ಯ ಆಗ್ಬಿಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ 1200 ಜನನ್ನ ಮಧ್ಯವರ್ಜನ ಶಿಬಿರಕ್ಕೆ ಅಂತ ತಂದು ಸೇರಿಸಿದ್ರೆ ಅದ್ರಲ್ಲಿ 600 ಜನಕ್ಕೆ ಪರ್ಮನೆಂಟ್ ಲಿವರ್ ಡ್ಯಾಮೇಜ್ ಆಗಿರೋರಿಗೆ ಯಾವ ಟ್ರೀಟ್ಮೆಂಟ್ ಕೊಟ್ಟರು ಅವ್ರು ಬದುಕಲ್ಲ ಅಂತ ಅವ್ರನ್ನ ವಾಪಸ್ ಕಳಿಸಿದ್ದಾರೆ. ಅಂದ್ರೆ ಡಿಫ್ರೆಂಟ್ ಸ್ಟೇಜಸ್ ಆಫ್ ಲಿವರ್ ಫೇಲ್ಯೂರಿಗೆ ಆಗ್ಲೇ ಅವ್ರು ಹೋಗ್ಬಿಟ್ಟಿದ್ದಾರೆ, ಇನ್ನು ಅವ್ರಿಗೆ ಯಾವ ಟ್ರೀಟ್ಮೆಂಟು ಆಗಲ್ಲ. ಅವರನ್ನ ನೀವು ಯಾವ ಮಧ್ಯವರ್ಜನ ಶಿಬಿರಕ್ಕೆ ಬಂದರೂ ಅವ್ರು ರಿಕವರ್ ಆಗಲ್ಲ, ನೀವು ಅವ್ರನ್ನ ಕರ್ಕೊಂಬಂದು ಸೇರಿಸ್ಬೇಡಿ ಅನ್ನೋಂಥ ರೀತಿ ಅವ್ರನ್ನ ಮನೆಗೆ ವಾಪಸ್ ಕಳಿಸಿ. ಇದು ಯಾವ ಮಟ್ಟಕ್ಕೆ ಸಮಾಜದಲ್ಲಿ ಪಿಡುಗಾಗಿದೆ ಅಂದ್ರೆ ಮಾನ್ಯ ಸಭಾಪತಿಗಳೇ, ಪುಟ್ಟ ಪುಟ್ಟ ಮಕ್ಕಳನ್ನ 5 ವರ್ಷ, 8 ವರ್ಷ, 10 ವರ್ಷದ ಮಕ್ಕಳುಗಳನ್ನ ಇರೋಂಥವ್ರು ಅವರನ್ನು ಅನಾಥರಾಗಿ ಮಾಡಿ ತಂದೆಗಳು ಸಾಯ್ತಾ ಇದ್ದಾರೆ. ಟ್ರೀಟ್ಮೆಂಟ್ ಇಲ್ಲ ಅವರಿಗೆ. ಯಾಕೆ ಟ್ರೀಟ್ಮೆಂಟ್ ಇಲ್ಲ ಅಂತಂದ್ರೆ, ಒಂದು ಸಾರಿ ALD alcohol liver ಡಿಸೀಸಿಗೆ ಒಳಗಾದಂಥ ವ್ಯಕ್ತಿ ಲಿವರ್ ಟ್ರಾನ್ಸ್ಪ್ಲಾಂಟನ್ನು ಮಾಡಿಸ್ಕೋಬೇಕು ಅಂತ ಏನಾದರೂ ಡಾಕ್ಟರ್ ಅವನಿಗೆ ಸಲಹೆ ಕೊಟ್ಟರೆ ಅಥವಾ ಲಿವರಿಗೆ ಸಂಬಂಧಪಟ್ಟಂಥ ಟ್ರೀಟ್ಮೆಂಟನ್ನು ಪಡ್ಕೋಬೇಕು ಅಂತ ಕೊಟ್ಟರೆ, ಮಾನ್ಯ ಸಭಾಪತಿಗಳೇ, ಇಡೀ ರಾಜ್ಯದಲ್ಲಿರುವಂಥದ್ದು ಒಂದೇ ಒಂದು ಲಿವರ್ ಇನ್ಸ್ಟಿಟ್ಯೂಟು ಸರ್ಕಾರದಿಂದ ನಡೀತಾ ಇರುವಂಥದ್ದು. ಎಲ್ಲಿ? ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದೇ ಒಂದು ಇನ್ಸ್ಟಿಟ್ಯೂಟ್ ನಡೆಯುತ್ತೆ. ಅಲ್ಲಿ ವೆಯ್ಟಿಂಗ್ ಪೀರಿಯಡ್ ಅದಕ್ಕೆ 1 ವರ್ಷ ಇದೆ. 1 ವರ್ಷ ಕಾಯ್ಬೇಕು ಅವನಿಗೆ ಏನಾರ ಟ್ರೀಟ್ಮೆಂಟು ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗಬೇಕು ಅಂತಂದ್ರೆ. ಖರ್ಚು ಎಷ್ಟು ಬರುತ್ತೆ ಅಂತಂದ್ರೆ ಕನಿಷ್ಠ 60 ಲಕ್ಷ ಖರ್ಚು ಬರುತ್ತೆ ನೀವು ಖಾಸಗಿಲಿ ಹೋಗಿ ಮಾಡಿಸ್ಕೋಬೇಕು ಅಂತಂದ್ರೆ. ಅಲ್ಲ, ಬದುಕದೇ ಇಲ್ಲ ಮೊನ್ನೆ ಸಭಾಪತಿಗಳ 95% ಅವರ ಹಾಸ್ಪಿಟಲ್ಗೆ ಹೋಗಿ ತಲುಪದೇ ಇಲ್ಲ. ಇದು ಸರ್ಕಾರ ಇದ್ರ ಬಗ್ಗೆ ನಾವು ಯಾಕೆ 20% ಅನ್ನ ಮಾನ್ಯ ರವಿಕುಮಾರ್ ಅವ್ರು ಕೇಳಿದ್ರು ಕೊಡಿ ಅಂತ, 35-40 ಸಾವಿರ ಕೋಟಿ ಆದಾಯ ಈ ಮೂಲಕ ಸಂಗ್ರಹ ಆಗ್ತಾ ಇದೆ. ಆದ್ರೆ ಆ ಮಕ್ಕಳು ಅನಾಥರಾಗ್ತಾ ಇದಾರಲ್ಲ, ಆ ಮಹಿಳೆಯರು ವಿಧವೆಯರಾಗ್ತಾ ಇದಾರಲ್ಲ, ಇದು ವಿಧವಾ ರಾಜ್ಯ ಆಗ್ತಾ ಇದೆಯಲ್ಲ. ಗಂಡ ಕುಡಿದು ಕುಡಿದು ಸತ್ತ. ನಾನು ಯಾವುದೋ ಒಂದು ಹಳ್ಳಿಗೆ ಹೋಗಿದ್ದೆ, ಒಂದೇ ಊರಿನಲ್ಲಿ 6 ಜನ ಸತ್ತೋಗಿದ್ದಾರೆ ಇದೇ ಕಾಯಿಲೆಗೆ. ಎಷ್ಟು ತಿಂಗಳಲ್ಲಿ?
ನವೀನ್ ಅವರೇ, ಇನ್ನೂ 3 ಜನ ಇದ್ದಾರೆ ಮಾತಾಡಲಿಕ್ಕೆ.
ಅಲ್ಲ
7 ಗಂಟೆಗೆ ಸದನನ ಸ್ಥಗಿತಗೊಳಿಸ್ತೀವಿ.
ಸಭಾಪತಿಗಳೇ, ಇದು ನಂದೇ ಪ್ರಶ್ನೆ
ಅಲ್ಲಲ್ಲ, ಇಲ್ಲ ಅಂತ ಹೇಳಲಿಲ್ಲ.
ಅಲ್ಲ. ನಂದು ರವಿಕುಮಾರ್ ಅವ್ರ ಪ್ರಶ್ನೆ, ನೀವು ನಮಗೆ ಅವಕಾಶ ಮಾಡಿಕೊಡ್ಬೇಕು.
ಅಲ್ಲಲ್ಲ,
ನನ್ನ ಹತ್ರ ಇನ್ನೂ 3 ಪೇಜ್ ಇದಕ್ಕೆ ದಾಖಲೆ ಇದೆ.
ತಾವು ಮಾತಾಡಿ ಬೇಡ ಅಂತ ಹೇಳಿಲ್ಲ, ಯಾಕಂದ್ರೆ ಇನ್ನು 3 ಜನ ಕೇಳ್ತಾ ಇದ್ದಾರೆ ಮಾತಾಡಲಿಕ್ಕೆ. 7 ಗಂಟೆಗೆ ನಾವು ಸದನವನ್ನು ಸ್ಥಗಿತಗೊಳಿಸ್ತೀವಿ.
ಇಲ್ಲಿ ನನಗೆ ನಾನು ಹೇಳೋದಿಷ್ಟೇ ಮಾನ್ಯ ಸಭಾಪತಿಗಳೇ, ಈಗ ನಮ್ಮ ಸರ್ಕಾರದಿಂದ ಮಾನ್ಯ ಅಬಕಾರಿ ಸಚಿವರು ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಏನಂತ ಉತ್ತರ ಕೊಟ್ಟಿದ್ದಾರೆ ಅಂತಂದ್ರೆ, ಚಳಿ ವಾತಾವರಣ ಇರೋಂಥದ್ರಿಂದ ಬೀರ್ ಕುಡಿಯೋರ ಸಂಖ್ಯೆ ಕಡಿಮೆ ಆಗಿದೆ ರಾಜ್ಯದಲ್ಲಿ ಅಂತ. ಅವ್ರು ಕೊಟ್ಟಿರೋ ಉತ್ತರ ಏನ್ ಗೊತ್ತಾ? ಯಾಕೆ ರಾಜ್ಯದಲ್ಲಿ ಇದು ಆದಾಯ ಕೊರತೆ ಅನ್ನೋಂಥದ್ದು ಕಾಣ್ತಾ ಇದೆ ಅಂತಂದ್ರೆ, ಇತ್ತೀಚೆಗೆ ಚಳಿ ಇರೋಂಥದ್ರಿಂದ ಬಿಯರ್ ಕುಡಿಯೋರ್ ಸಂಖ್ಯೆ ಕಡಿಮೆ ಆಗಿದೆ ಅಂತ. ನಾವು ಬಿಯರ್ ಕುಡಿಯೋರ್ ಸಂಖ್ಯೆ, ವಿಸ್ಕಿ ಕುಡಿಯೋರ್ ಸಂಖ್ಯೆ, ರಮ್ ಕುಡಿಯೋರ್ ಸಂಖ್ಯೆ ಎಲ್ಲ ಕೇಳ್ತಾ ಇರೋದು. ನಾವು ಕೇಳ್ತಾ ಇರೋದು, ಸ್ವಾಮಿ ನೀವು ಇಷ್ಟೊಂದು ಅವರಿಂದ ಹಣ ಸಂಗ್ರಹ ಮಾಡ್ತಾ ಇದ್ದೀರಾ, ನಾನು ನಿಮಗೆ ಸ್ಟ್ಯಾಟಿಸ್ಟಿಕ್ಸು ಇದನ್ನ ಮಾಡಿದ್ದೀನಿ. ನಮ್ಮ ರಾಜ್ಯದಲ್ಲಿ ಅಡಲ್ಟ್ ಜನಸಂಖ್ಯೆ, ನಮ್ಮ ರಾಜ್ಯದಲ್ಲಿ ವಯಸ್ಕರ ಜನಸಂಖ್ಯೆ ಸುಮಾರು 4.5ರಿಂದ 5 ಕೋಟಿ ಇದೆ. ನೀವು 45,000 ಕೋಟಿಯನ್ನ ಆದಾಯವನ್ನ ನೀವು ಅವರಿಂದ ನಿರೀಕ್ಷೆ ಮಾಡಿದ್ರೆ ಪ್ರತಿಯೊಬ್ಬ ಪುರುಷನ ತಲೆಯಿಂದ ಕನಿಷ್ಠ 12,000ರಿಂದ 15,000 ರೂಪಾಯಿಯಷ್ಟು ತೆರಿಗೆ ಸಂಗ್ರಹ ಆಗ್ತದೆ. ಅವ್ನು ಕುಡಿಲಿ ಬಿಡ್ಲಿ.
ಅವ್ನು ಕುಡಿಲಿ ಬಿಡ್ಲಿ, ಅವನು ಅಷ್ಟು ದುಡ್ಡನ್ನು ಕಟ್ತಾ ಇದ್ದಾನೆ ಸರ್ಕಾರಕ್ಕೆ ಬೇರೆ ಬೇರೆ ಸ್ವರೂಪದಲ್ಲಿ. ಅಂದ್ರೆ ನಾವು ಕೂಲಿ ಮಾಡೋರ ಹತ್ರ 15,000 ರೂಪಾಯಿಯಷ್ಟು 12,000 ರೂಪಾಯಿಯಷ್ಟು ತೆರಿಗೆ ಸಂಗ್ರಹ ಮಾಡ್ತಾ ಇದ್ದೀವಿ. ನಾವು ವಾಪಸ್ ಅವ್ರಿಗೆ ಏನು ಕೊಡ್ತಾ ಇದ್ದೀವಿ? ವಾಪಸ್ ಕೊಡ್ತಾ ಇರೋವಂಥದ್ದು ಅವರಿಗೆ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಲಿವರ್ ಸಿರೋಸಿಸ್ ಅನ್ನ ಟ್ರೀಟ್ ಮಾಡುವಂತ ಸರ್ಕಾರದ ಸಂಸ್ಥೆ. ಮತ್ತೆ ಇಡೀ ರಾಜ್ಯದಲ್ಲಿ ಎಷ್ಟಿದ್ದಾರೆ ಮಾನ್ಯ ಸಭಾಪತಿಗಳೇ, ತಮಗೆ ಆಶ್ಚರ್ಯ ಆಗುತ್ತೆ. ನಾವು 6.5 ಕೋಟಿ 7 ಕೋಟಿ ಜನಸಂಖ್ಯೆ ಇದೀವಲ್ಲ, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ಗಳು ಇಡೀ ಸರ್ಕಾರದ ವ್ಯವಸ್ಥೆಯಲ್ಲಿ ಇರುವಂಥವ್ರ ಸಂಖ್ಯೆ ಎಷ್ಟು ಅಂದ್ರೆ ಬರೀ ಟ್ರೀಟ್ಮೆಂಟ್ ಮಾಡೋರ ಸಂಖ್ಯೆ ಸುಮಾರು 30 ಜನ ಇದ್ದಾರೆ ಅಷ್ಟೇ. ಅಂದ್ರೆ ಸರ್ಕಾರದ ವ್ಯವಸ್ಥೆಯಲ್ಲಿ ಇಲ್ಲೇ ಇಲ್ಲ, ಎಲ್ಲರೂ ಕೂಡ ಖಾಸಗಿ ವ್ಯವಸ್ಥೆಗೆ ಹೋಗ್ಲೇಬೇಕಾದಂತ ಅನಿವಾರ್ಯ ಬರುತ್ತೆ. ಚಿಕ್ಕ ವಯಸ್ಸಿನ ಮಗ ಹಾಸಿಗೆ ಹಿಡ್ದಿದ್ದಾನೆ ಅಂತಂದ್ರೆ ಅಪ್ಪ ಆಸ್ತಿನಾರ ಮಾರಿ ಅವನ್ನ ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಡ್ತಾನೆ. ಗಂಡ ನಾಳೆ ಬದುಕಲ್ಲ ಅಂತಂದ್ರೆ ಹೆಂಡತಿ ಬಂಗಾರನಾರ ಮಾರಿ ತಾಳಿನಾರ ಮಾಡಿ, ಇಲ್ಲ ತಮ್ಮ ಸರ್ಕಾರದಿಂದ ಏನ್ ಕೊಡ್ತಾ ಇದಾರಲ್ಲ ಪ್ರತಿ ತಿಂಗಳು 2,000 ರೂಪಾಯಿ ಅಂತವ್ ನೀವು ಇನ್ನು 25 ವರ್ಷ ಕೊಟ್ಟರು ಅವ್ರಿಗೆ ಇದನ್ನ ಅವ್ರನ್ನ ವಾಸಿ ಮಾಡ್ಕೊಂಡು ಮನೆ ಕರ್ಕೊಂಬರಕ್ಕಾಗಲ್ಲ. ಅಂದ್ರೆ ಇಂಥ ದಾರುಣ ಪರಿಸ್ಥಿತಿಗೆ ಇವತ್ತು ನಮ್ಮ ರಾಜ್ಯದ ಜನ ಹೋಗ್ತಾ ಇದ್ದಾರೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಸರ್ಕಾರ ಇಂಡೈರೆಕ್ಟ್ಲಿ ಇದನ್ನ ಪ್ರಮೋಟ್ ಮಾಡ್ತಾ ಮಾಡ್ತಾ ನಮ್ಮ ರಾಜ್ಯದ ಜನರನ್ನ ಕುಡಿತದ ವಿಷಯದಲ್ಲಿ ಬಡವರನ್ನ, ವಿಶೇಷವಾಗಿ ಕೂಲಿ ಮಾಡುವಂಥವ್ರನ್ನ, ದಿವಸ ದುಡಿಯುವಂಥವ್ರನ್ನ, ಅವರನ್ನ ಸಂಪೂರ್ಣವಾಗಿ ಮೃತ್ಯುಕೂಪಕ್ಕೆ ತಳ್ಳುವಂಥ ಕೆಲಸ ಆಗ್ತದೆ. ಹಾಗಾಗಿ ನಾವು ಇವತ್ತು ಬೇಡಿಕೆಯನ್ನ ಕೇಳ್ತಾ ಇರೋಂಥದ್ದು, ನೀವು 40,000 ಕೋಟಿ ದುಡಿತೀವಿ ಅಂತ ಹೇಳ್ತಾ ಇದ್ದೀರಾ, ಇಡೀ ಒಂದು 20,000 20% ಯಾರು ಈ ತರ ಕುಡಿದು ಕುಡಿದು ಸತ್ತಿದ್ದಾರೆ ಅಂತಂದ್ರೆ ಅವ್ರ ತಂದೆ ತಾಯಿ ವಯಸ್ಸಾಗಿರೋರ ಹೆಸರಿಗೊಂದು 10-20 ಲಕ್ಷ ಡಿಪಾಸಿಟ್ ಇಡಿ, ಅವ್ರ ಮಕ್ಕಳ ಹೆಸರಿಗೆ ಡಿಪಾಸಿಟ್ ಇಡಿ. ಅವರು 2ನೇ ಕ್ಲಾಸು 3ನೇ ಕ್ಲಾಸ್ ಓದ್ತಾ ಇರೋಂಥ ಮಕ್ಕಳಾದ್ರೆ ಕಾಲೇಜಿಗೆ ಬರೋ ತನಕ ಅವ್ರ ಅಪ್ಪ ಇಲ್ಲ ದುಡಿಯೋ ಅಂತ ಸಾಕೋ ಅಂತ ತಂದೆ ಇಲ್ಲ ಅಂತಂದ್ರೆ, ಈಗ ಮನೆ ಮುಂದೆ ನೀವು ಲೈಸೆನ್ಸ್ ಇಲ್ದಲೆ ಮಾರೋ ಅಂತ ಒಬ್ಬ ಸಿಗುತ್ತೆ ಅಂತಂದ್ರೆ ಅದು ಸರ್ಕಾರ ತಪ್ಪಾನೆ. ಅವನಿಗೆ ಮನೆ ಮುಂದೆ ಸಿಗೋ ಅಂತ ಕಾರಣಕ್ಕೆ ತಾನೆ ಅವ್ನು ಬೆಳಗ್ಗೆ ಎದ್ದು ಕುಡಿತಾ ಇರೋದು. ನೀವು ಕಟ್ಟುನಿಟ್ಟಾಗಿ ಕಾನೂನನ್ನ ತಂದು ನೀವು ಯಾವುದೇ ಒಬ್ಬ ವ್ಯಕ್ತಿ ತನ್ನ ಅಂಗಡಿ ಅಲ್ದಲೆ ಹೊರಗಡೆ ಇದನ್ನ ಮಾರ್ತಾ ಇದ್ದಾನೆ ಅಂತಂದ್ರೆ ಅವ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡುವಂತ ಕಾನೂನು ತರಬೇಕು. ಅವನ ಮೇಲೆ ಲಕ್ಷಾಂತರ ರೂಪಾಯಿ ದಂಡ ಹಾಕ್ಬೇಕು. ಆ ಲೈಸೆನ್ಸ್ ಅನ್ನ ಪರ್ಮನೆಂಟ್ ಆಗಿ ನಾವು ಕ್ಯಾನ್ಸಲ್ ಮಾಡಬೇಕು. ನೀವು ಈ ತರದ ಕಟ್ಟುನಿಟ್ಟಿನ ಕ್ರಮಗಳನ್ನ ನಾವು ಜರುಗಿಸ್ಲಿಲ್ಲ ಅಂತಂದ್ರೆ ಮಾನ್ಯ ಸಭಾಪತಿಗಳೇ, ಬಹಳ ಬೇಸರದಿಂದ ಹೇಳ್ಬೇಕಾಗತ್ತೆ. ಇಡೀ ದೇಶದಲ್ಲಿ ನಂಬರ್ 1 ಸ್ಥಾನದಲ್ಲಿ ನಾವು ಇದೀವಿ ಅಂತಂದ್ರೆ 6.88 ಕೋಟಿ ಹಾರ್ಡ್ ಲಿಕ್ಕರ್ ಸೇಲ್ ಆಗುತ್ತೆ ಇಡೀ ದೇಶದಲ್ಲಿ ಅಂತಂದ್ರೆ, ನಮ್ಗಿಂತ ಜನಸಂಖ್ಯೆ ಜಾಸ್ತಿ ಇರೋಂಥ ರಾಜ್ಯಗಳಲ್ಲಿ ಸೇಲ್ ಆಗ್ತಾ ಇಲ್ಲ. ನಮ್ಮ ಪಕ್ಕದಲ್ಲಿ ತಮಿಳ್ನಾಡು ನಮ್ಗಿಂತ ಜನಸಂಖ್ಯೆ ಜಾಸ್ತಿ ಇದೆ, ಮಹಾರಾಷ್ಟ್ರ ಜಾಸ್ತಿ ಇದೆ, ಅಲ್ಲ ಆಗ್ತಾ ಇಲ್ಲ, ನಮ್ಮಲ್ಲಿ ಆಗ್ತಾ ಇದೆ. ಯಾಕೆ? ನಾವು ಟಾರ್ಗೆಟ್ ಫಿಕ್ಸ್ ಮಾಡ್ಬಿಟ್ಟಿದೀವಿ.
ಈ ಟಾರ್ಗೆಟ್ಟಿನ ಕಾರಣಕ್ಕೋಸ್ಕರ ಸಿಕ್ಕ ಸಿಕ್ಕಲ್ಲಿ ಹೆಂಡವನ್ನ ಹೆಸರಿನಲ್ಲಿ ಲೈಸೆನ್ಸ್ ಇಲ್ದಲೇ ಅವರು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ತಡೆಯುವಂಥ ಕೆಲಸ ಆಗಬೇಕಾಗಿದೆ. ಇದನ್ನ ಮಾಡುವಂಥದ್ದನ್ನ ನಾನು ಎಲ್ಲರ ಪರವಾಗಿ ವಿನಂತಿಯನ್ನ ಮಾಡ್ತೇನೆ. ಮತ್ತು ನಮ್ಮ ಮಾನ್ಯ ಸಚಿವರು ಇವತ್ತು ಇರಬೇಕಾಗಿತ್ತು, ನಮ್ಮ ಅಬಕಾರಿ ಸಚಿವರು. ಯಾಕಂದ್ರೆ ಈ ಉತ್ತರ ಹೆಂಗಿದೆ ಅಂದ್ರೆ ಮಾನ್ಯ ಸಭಾಪತಿಗಳೇ, ನಿಜವಾಗ್ಲೂ ಇಂಥ ಒಂದು ಗಂಭೀರವಾದಂಥ ವಿಷಯಕ್ಕೆ ಸರ್ಕಾರ ಈ ರೀತಿ ಉತ್ತರ ಕೊಡುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರ್ಲಿಲ್ಲ. ಚಳಿ ಇದೆ ಹಂಗಾಗಿ ಕುಡಿಯೋದು ಕಡಿಮೆ ಮಾಡಿದ್ದಾರೆ ಅಂತೇಳಿ ಮೊನ್ನೆ ಇದನ್ನ ದಯವಿಟ್ಟು ಈ ಉತ್ತರವನ್ನು ವಾಪಸ್ ಪಡೆದು ಏನು ಸಮಸ್ಯೆ ಇದೆ, ನಾನು ಮೆಡಿಕಲ್ ಎಜುಕೇಶನ್ ಮಂತ್ರಿಗಳು ಮತ್ತು ನಮ್ಮ ಅಬಕಾರಿ ಸಚಿವರು ಇಬ್ಬರಲ್ಲೂ ಕೇಳುವಂಥದ್ದು, ದಯವಿಟ್ಟು ಪ್ರತಿ ಜಿಲ್ಲೆಯಲ್ಲಿ ಒಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ನ ನೇಮಕ ಮಾಡಿ. ಈ ಥರದ ಏನಾರ ಜ್ವಲಂತ ಸಮಸ್ಯೆಯಲ್ಲಿ ಸಾಯುವಂಥ ಹಂತದಲ್ಲಿದ್ದರೆ ಏನಾರು ಲಿವರ್ ಟ್ರಾನ್ಸ್ಪ್ಲಾಂಟು ಮತ್ತೊಂದು ಏನಾರು ಆಗಬೇಕು ಅನ್ನೋಂಥದ್ದಿದ್ರೆ ಅದಕ್ಕೆ ಸರ್ಕಾರದಿಂದ ಒಂದಿಷ್ಟು ಹಣ ಕೊಟ್ಟು ಮತ್ತೆ ಜೀವನದಲ್ಲಿ ಯಾವತ್ತೂ ಕೂಡ ಅವನು ಕುಡಿದಲೇ ಇರೋಂಥ ಮತ್ತೆ ಒಬ್ಬ ಒಳ್ಳೆ ತಂದೆಯಾಗಿ, ಒಬ್ಬ ಒಳ್ಳೆ ಗಂಡನಾಗಿ, ಒಬ್ಬ ಒಳ್ಳೆ ಮಗನಾಗಿ ಬದುಕುವಂಥ ಅವಕಾಶವನ್ನು ಅವ್ರಿಗೆ ಮಾಡಿಕೊಡ್ಬೇಕಾಗಿ. ಆಗ ಮಾತ್ರ ನೀವು ಇಷ್ಟೊಂದು ಸಾವಿರಾರು ಕೋಟಿ ಆದಾಯವನ್ನು ಪಡ್ಕೊಂಡಿರೋದಕ್ಕೂ ಕೂಡ ಅದಕ್ಕೊಂದು ನ್ಯಾಯ ದೊರಕಿಸ್ದಂಗಾಗತ್ತೆ. ನಾನು ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಈ ಒಂದು ಕರ್ನಾಟಕ ರಾಜ್ಯದ ಏನು ಅತಿಯಾದಂಥ ಮದ್ಯ ವಹಿವಾಟಿನ ಒಂದು ಸಂಖ್ಯೆಗಳು ನಮಗೆ ಸಿಗ್ತಾ ಇದೆ ಇವತ್ತು. ಇದೆಲ್ಲವೂ ಕೂಡ ಸರ್ಕಾರ ಮನಸ್ಸು ಮಾಡಿದ್ರೆ ಖಂಡಿತ ಇದನ್ನು ನಿಯಂತ್ರಣ ಮಾಡ್ಬೋದು. ಸರ್ಕಾರ ಸಮಾಜವನ್ನು ಸರಿದಾರಿಗೆ ತರುವಂಥ ಒಂದು ಶಕ್ತಿಯನ್ನು ಸರ್ಕಾರ ಹೊಂದಿದೆ. ನೀವು ಇಷ್ಟೇ ಗ್ಯಾರಂಟಿಗಳನ್ನು ಕೊಡಿ, ಆದರೆ ಜೀವನದ ಗ್ಯಾರಂಟಿನೂ ಕೂಡ ಅದರಲ್ಲಿ ಸೇರಿಸಿ ಕೊಡಿ, ಬದುಕುವ ಗ್ಯಾರಂಟಿಯನ್ನು ಕೂಡ ಸೇರಿಸ್ಕೊಡಿ. ಆ ಬದುಕುವ ಗ್ಯಾರಂಟಿ ಇದ್ದರೆ ಅವನು ಇನ್ನೂ 25 ವರ್ಷ 50 ವರ್ಷ ಚೆನ್ನಾಗಿ ಬದುಕ್ತಾನೆ. ಆದರೆ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಮನೆಗೆ 2-2 ಸಾವಿರ ರೂಪಾಯಿ ಅಂತೇಳಿ ಅವ್ರ ಗಂಡನೇ ಮನೇಲಿ ಇಲ್ದಲೇ ಇರೋಂಥ ಪರಿಸ್ಥಿತಿಗೆ ಅವ್ರು ಹೋಗ್ಬಿಟ್ರೆ ನಿಜವಾಗ್ಲೂ ಭಾಳ ಇದೊಂದು ದುರಂತದ ಪರಿಸ್ಥಿತಿಗೆ ನಮ್ಮ ರಾಜ್ಯವನ್ನು ತಗೊಂಡು ಹೋಗ್ತಾ ಇದೀವಿ. ಮಾನ್ಯ ಸಭಾಪತಿಗಳೇ, ನಾನು ಸರ್ಕಾರಕ್ಕೆ ಕೈ ಮುಗಿದು ಬೇಡ್ತೇನೆ. ಇದು ನಾನು ರಾಜಕೀಯ ಮತ್ತೊಂದು ಏನೂ ಮಾತಾಡ್ತಾ ಇಲ್ಲ. ನಾನೇ ಸ್ವತಃ 3-4 ಜನರ ಮನೆಗೆ ಹೋಗಿ ಬಂದಂಥ ಮನೇಲಿ ನೋಡಿದಂಥ ಪರಿಸ್ಥಿತಿಯನ್ನು ನಾನು ಇವತ್ತು ತಮ್ಮ ಮುಂದೆ ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಕಟ್ಟುನಿಟ್ಟಿನ ಕ್ರಮ ಅಬಕಾರಿ ಇಲಾಖೆಯಲ್ಲಿ ಹಳ್ಳಿಗಳಲ್ಲಿ ಅಂಗಡಿಗಳಲ್ಲಿ ಮಾರಾಟ ಮಾಡುವಂಥ, ಲೈಸೆನ್ಸ್ ಇಲ್ದಲೇ ಇರುವಂಥ ಜಾಗದಲ್ಲಿ ಲಿಕ್ಕರನ್ನು ಮಾರಾಟ ಮಾಡುವಂಥ ಕಡಿವಾಣ ಹಾಕಬೇಕು. ಯಾರು ಇದನ್ನ ಪದೇ ಪದೇ ಮಾಡ್ತಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕೇಸ್ಗಳನ್ನು ಹಾಕ್ಬೇಕು.
ಅವರ ಲೈಸೆನ್ಸ್ಗಳನ್ನು ಕ್ಯಾನ್ಸಲ್ ಮಾಡಬೇಕು. ಮತ್ತು ಈ ಥರದ ಕುಡಿತದ ದಾಸರಾಗಿರುವಂಥ ಜನರನ್ನ ಆ ಹೊಸ ಬದುಕಿಗೆ ಕರ್ಕೊಂಬರುವಂಥದ್ದಕ್ಕೆ ಸರ್ಕಾರ ಒಂದಿಷ್ಟು ಹಣವನ್ನು ಕೂಡ ಸರ್ಕಾರದ ಜವಾಬ್ದಾರಿ ಅಂತ ತಗೊಂಡು ಬೇರೆ ಬೇರೆ ಸಂಘ ಸಂಸ್ಥೆಗಳ ಮೂಲಕ ಅದನ್ನು ನಡೆಸುವಂಥ ಕೆಲಸವನ್ನು ಮಾಡಬೇಕು. ಜಿಲ್ಲೆಗೊಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟನ್ನು ನೇಮಕ ಮಾಡಬೇಕು. ಯಾವುದೇ ಈ ಥರದ ಪರಿಸ್ಥಿತಿ ಬಂದರೆ ಅವರಿಗೆ ತಕ್ಷಣ ಟ್ರೀಟ್ಮೆಂಟ್ ಸಿಗುವಂಥ ಕೆಲಸನೂ ಕೂಡ ಆಗಬೇಕಾಗಿದೆ. ಈ ಮೂರ್ನಾಲ್ಕು ಬೇಡಿಕೆಗಳನ್ನು ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಇಡುವಂಥ ಕೆಲಸವನ್ನು ಮಾಡ್ತೀನಿ. ಧನ್ಯವಾದ.